ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಈ ದಿನದ ಪಂಚಾಂಗ ಮತ್ತು ಭವಿಷ್ಯದ ಬಗ್ಗೆ ನೋಡೋದಾದರೆ, ನಿತ್ಯ ಪಂಚಾಂಗ, ನಿತ್ಯ ಭವಿಷ್ಯ. ಸೊ ಅದಕ್ಕಿಂತ ಮುಂಚಿತವಾಗಿ ಈ ದಿನ ಯತಿ ದ್ವಾದಶಿ. ಸೊ ಈ ಒಂದು ಯತಿ ದ್ವಾದಶಿಯ ಪ್ರಯುಕ್ತವಾಗಿ ಸಮಸ್ತ ನಿಮ್ಮ ಪೀಠಾಧಿಪತಿಯಾಗಿರ್ತಕ್ಕಂಥವರು ಹಾಗೂ ಆ ಗುರುರಾಯರ ಆಶೀರ್ವಾದ ಸದಾ ತಮ್ಮ ಎಲ್ಲಗಳ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇವೆ. ಅದೇ ರೀತಿಯಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಆ ಗುರುಗಳ ಸೇವೆಯಲ್ಲಿ ಯಥಾಭಕ್ತಿ ಯಥಾಶಕ್ತಿ ತೊಡಗಿಕೊಳ್ಳೋಣ ಮತ್ತು ಕೈಲಾದಷ್ಟು ಅನ್ನದಾನ ಮತ್ತು ಯಥಾಭಕ್ತಿ ಯಥಾಶಕ್ತಿ ಏನಾದರೂ ಒಂದು ಸಹಾಯವನ್ನು ಈ ದಿನ ಮಾಡುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ, ಈ ದಿನದ ಪಂಚಾಂಗ ಹೇಗಿದೆ ಹಾಗೂ ಈ ದಿನದ ವಿಶೇಷತೆ ಏನು ಅದೆಲ್ಲವನ್ನು ನೋಡೋಣ. ಈ ದಿನ 18ನೇ ತಾರೀಕು ಗುರುವಾರ 2025, ಶ್ರೀ ವಿಶ್ವವಸುನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು, ದಕ್ಷಿಣಾಯನ, ಕೃಷ್ಣ ಪಕ್ಷ. ಈ ದಿನ ಸೂರ್ಯೋದಯ 6:09 ಪ್ರಾರಂಭ. ಸೂರ್ಯ ಅಸ್ತ ಅಂದರೆ ಸೂರ್ಯ ಮುಳುಗೋದು 6:19 ಸಾಯಂಕಾಲ. ಈ ದಿನದ ಒಂದು ವಿಶೇಷ ಅಂದರೆ ಯತಿ ದ್ವಾದಶಿ. ಸೊ ಇವತ್ತಿನ ತಿಥಿ ದ್ವಾದಶಿ, ನಂತರ ತ್ರಯೋದಶಿ ಬರುತ್ತೆ. ಅಂದರೆ ಮಧ್ಯಾಹ್ನ ಒಂದು 11:30, ಅಂದರೆ ಹೆಚ್ಚು ಕಡಿಮೆ 11:30ಗೆ ತ್ರಯೋದಶಿ ಬಂದುಬಿಡುತ್ತೆ. ಸೊ ಈ ದಿನ ನಕ್ಷತ್ರ ನೋಡೋದಾದರೆ ಪುಷ್ಯ ನಕ್ಷತ್ರ ಇದೆ. ಅದು ಬೆಳಗಿನ ಜಾವ 6:30ವರೆಗೆ ಮಾತ್ರ. ತದನಂತರ ಆಶ್ಲೇಷ ನಕ್ಷತ್ರ ಬರುವಂಥದ್ದಾಗುತ್ತೆ. ಆದ್ರೂ 6:30ವರೆಗೂ ಒಂದು ಸ್ವಲ್ಪ ಗುರುಪುಷ್ಯ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಸೊ ಒಂದಿಷ್ಟು ರಾಶಿಗಳಿಗೆ ಅನುಕೂಲತೆ ಇದೆ, ಒಂದಿಷ್ಟು ರಾಶಿಗಳಿಗೆ ಏನು ಮಾರ್ಗದರ್ಶನ ಸಿಗುವಂಥದ್ದಾಗುತ್ತೆ ಗುರುಗಳದ್ದು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬುಧ ಆದಿತ್ಯ ಯೋಗವೂ ಇದೆ. ಅಂದರೆ ಇಲ್ಲಿ ರವಿ ಬುಧ ಕನ್ಯಾ ರಾಶಿಯಲ್ಲಿ ಸಂಚಾರ ಪೂರ್ಣ ಪ್ರಮಾಣದಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಬುಧ ಆದಿತ್ಯ ಯೋಗವು ಕೂಡ ಈ ದಿನ ಕೂಡಿ ಬರುವಂಥದ್ದಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಕೌಲವಕರಣ ಇದೆ, ಶಿವ ಯೋಗ ಇದೆ. ಅಂದರೆ ಈ ದಿನ ಒಂದಿಷ್ಟು ಈ ಎಲ್ಲ ವಿಶೇಷತೆಯನ್ನು ಒಳಗೊಂಡಿದೆ. ಅದರಲ್ಲೂ ಯತಿ ದ್ವಾದಶಿ ಇದು ತುಂಬ ವಿಶೇಷವಾಗಿದೆ. ಸೊ ಈ ಒಂದು ಯತಿ ದ್ವಾದಶಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಆಗಿರ್ಬೋದು ಅಥವಾ ಇನ್ನಿತರ ಮಠ ಮಾನ್ಯಗಳಲ್ಲಿ ಈ ದಿನ ದ್ವಾದಶಿಯ ದಿನ ವಿಶೇಷವಾಗಿ ಯತಿಗಳಿಗೆ ಅಲಂಕಾರವನ್ನು ಮಾಡಲಾಗುತ್ತೆ ಹಾಗೂ ಬ್ರಾಹ್ಮಣರಿಗೆ ಯಥಾಭಕ್ತಿ ಯಥಾಶಕ್ತಿ ದಾನಗಳನ್ನು ಸಮರ್ಪಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಈ ದಿನದ ಭವಿಷ್ಯದ ಬಗ್ಗೆ ನೋಡೋಣ. ಸೊ ಈ ದಿನ ಗುರುವಾರ, ಗುರುಪುಷ್ಯ ಯೋಗ, ಬುಧಾದಿತ್ಯ ಯೋಗ ಮತ್ತು ಇನ್ನು ಕೆಲವೊಂದಿಷ್ಟು ಈ ಯತಿ ದ್ವಾದಶಿಯ ಯೋಗ, ಎಲ್ಲ ಯೋಗಗಳು ಒಳಗೊಂಡಂತೆ ಈ ದಿನದ ಭವಿಷ್ಯ ಹೇಗಿದೆ ಅದನ್ನೇ ನೀವು ಕಾಯ್ತಾ ಇರೋದು. ಹಾಗಾಗಿ ಅದಕ್ಕೆ ನೇರವಾಗಿ ಹೋಗ್ಬಿಡೋಣ. ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನದ ಭವಿಷ್ಯ ಬಗ್ಗೆ ಹೇಳೋದಾದರೆ, ನಿಮ್ಮ ಒಂದು ಆತುರ ನಿರ್ಧಾರ ಅಂದರೆ ಒಂದಿಷ್ಟು ನೀವು ಆತುರ ನಿರ್ಧಾರವನ್ನು ಪ್ರಿಪೇರ್ ಆದಂಗೆ ತೊಗೊಂಡ್ಬಿಡ್ತೀರ ಇಮಿಡಿಯೇಟಾಗಿ. ಯಾವುದೋ ಹಿಂದೆ ಮುಂದೆ ಏನು ಯೋಚನೆ ಮಾಡೋದಿಲ್ಲ. ಸಡನ್ನಾಗಿ ಮೈಂಡಲ್ಲಿ ಬಂದುಬಿಡುತ್ತೆ, ಎಸ್ ಅಂತೀರೋ ಅಥವಾ ನೋ ಅಂತೀರೋ, ಡಿಸಿಷನ್ ಮಾತ್ರ ಇಮಿಡಿಯೇಟಾಗಿ ತೊಗೊಂಡ್ಬಿಡ್ತೀರ. ಅದು ಆತುರತೆಯಿಂದ ಕೂಡಿರುತ್ತೆ ಈ ದಿನ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಹೊಸ ಕೆಲಸಗಳಿಗೆ ಕೈ ಹಾಕ್ತೀರಾ. ಅಂದರೆ ಹಳೆಯ ಕೆಲಸ ಜೊತೆಗೆ ಹೊಸ ಕೆಲಸಕ್ಕೆ ಅದು ಇನ್ನೂ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಆದರೂ ಒಂದು ಕೈ ನೋಡೋಣ, ಇದು ಯಾಕೋ ಮುಗಿತಾ ಇಲ್ಲ ನೋಡೋಣ ಅಂತೇಳಿ ಇನ್ನೊಂದಕ್ಕೆ ಕೆಲಸ ಹಾಕುವಂಥದ್ದಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಬಿಡುವಿಲ್ಲದ ದಿನ ನೀವಾಗೆ ಆಯ್ಕೆ ಮಾಡಿಕೊಂಡಂತೆ ಆಗುತ್ತೆ ಮೇಷರಾಶಿಯವರು ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಈ ಆತುರದ ನಿರ್ಧಾರದಿಂದ, ಅಂದರೆ ಕೆಲವೊಂದು ಆತುರ ನಿರ್ಧಾರ ಏನು ತೊಗೊಂಡಿರ್ತೀವಲ್ಲ, ಸಾಯಂಕಾಲಕ್ಕೆ ಪಶ್ಚಾತ್ತಾಪ ಪಟ್ಟುಬಿಡ್ತೀರ. ಅಯ್ಯೋ ನಾನು ತೊಗೋಬಾರ್ದಾಗಿತ್ತು, ನನ್ನ ಡಿಸಿಷನ್ ರಾಂಗ್ ಇದೆ, ಹಾಗೆ ಹೀಗೆ ಅಂತೇಳಿ ಸಾಯಂಕಾಲ ನಿಮ್ಮ ನೀವೇ ಬೈದುಕೊಳ್ಳುವಂಥ ಅವಕಾಶವೂ ಕೂಡ ಒದಗಿಸ್ತಾ ಇದೆ ಆ ದೇವರು ಅಂತಲೂ ಹೇಳ್ಬೋದು. ಅಂದರೆ ತಪ್ಪಿನ ಅರಿವು ನಿಮಗೆ ಸಾಯಂಕಾಲದಕ್ಕೆ ಆಗತ್ತೆ. ಆದರೂ ಮುಂಜಾಗ್ರತಾ ಕ್ರಮವಾಗಿ ನಾವು ಹೇಳೋದಿಷ್ಟೇ, ಆತುರ ಪಡಬೇಡಿ. ನಿಮ್ಮ ಒಂದು ಚಿಂತನೆಗೆ ಒಂದು 5-10 ನಿಮಿಷ ಯೋಚನೆ ಮಾಡಿ, ಅದರ ಅವಶ್ಯಕತೆ ಇದೆಯೋ ಇಲ್ವೋ, ಅಥವಾ ನಾವು ಮುಂದೆ ಏನು ಮಾಡಬೇಕು, ನಿಮ್ಮ ಹಿತೈಷಿಗಳ ಹತ್ರ ಅದರ ಬಗ್ಗೆ ಚರ್ಚೆ ಮಾಡಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ ಈ ದಿನ ಗುರುವಾರ ರಾಯರ ದರ್ಶನ ಮಾಡ್ಕೊಳ್ಳಿ. ರಾಯರಿಗೆ ನಿಮ್ಮದೇ ಆದಂಥ ವೇನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ರಾಯರು ಗುರುರಾಯರು ಕಲ್ಪವೃಕ್ಷ ಕಾಮಧೇನು ಸದಾ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿಯವರಿಗೆ ಈ ದಿನದ ಹಣಕಾಸಿನಲ್ಲಿ ಸ್ವಲ್ಪ ಮೋಸ ಆಗೋದು ಉಂಟು ನಿಮಗೆ ಈ ದಿನ. ಅಂದರೆ ವ್ಯವಹಾರದಲ್ಲಿ ಎಲ್ಲೋ ನೀವು ದುಡ್ಡು ಕಳ್ಕೊಬೋದು, ಅಥವಾ ದುಡ್ಡನ್ನು ಯಾರೋ ಮೋಸ ಮಾಡ್ಬೋದು, ಆನ್ಲೈನಲ್ಲಿ ಏನೋ ಮೋಸ ಆಗ್ಬೋದು, ಅಥವಾ ಬ್ಯಾಂಕಿನ ವ್ಯವಹಾರಗಳಲ್ಲಿ ಏನಾದರೂ ಮೋಸ ಆಗ್ಬೋದು. ಒಟ್ಟಿನಲ್ಲಿ ಈ ದಿನ ಸ್ವಲ್ಪ ವ್ಯವಹಾರಿಕವಾಗಿ ನಿಮಗೆ ಫೈನಾನ್ಸಲ್ಲಿ ಸ್ವಲ್ಪ ತೊಂದರೆ, ಅಥವಾ ಕಳತನ, ಅಥವಾ ಕಳೆದು ಹೋಗೋದು, ಅಥವಾ ಯಾರೋ ಬಂದು ಬ್ಯಾಗನ್ನೇ ತಗೊಂಡು ಹೋಗೋದು, ಏನೋ ಒಂದು ಸ್ವಲ್ಪ ವ್ಯವಹಾರಿಕವಾಗಿ ಆರ್ಥಿಕವಾಗಿ ಸ್ವಲ್ಪ ಪೆಟ್ಟು ಬೀಳುವಂಥದ್ದಾಗುತ್ತೆ ಈ ದಿನ. ತುಂಬ ಜಾಗ್ರತೆ ಇರಬೇಕು ವೃಷಭ ರಾಶಿಯವರು. ಆರ್ಥಿಕವಾಗಿ ಏನೇ ದೊಡ್ಡ ಅಮೌಂಟು ಹೊರಗಡೆ ತೆಗೆದುಕೊಂಡು ಹೋಗೋದಾಗಿರಲಿ, ಅಥವಾ ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡುವಂಥದ್ದಾಗಿರಲಿ, ಅಥವಾ ಈ UPI ID ಅಥವಾ ಇನ್ನೊಂದು ಮಗದೊಂದು ಏನೋ ಕೇಳ್ತಾ ಇರ್ತಾರಲ್ಲ, ಈ ದಿನ ಆದಷ್ಟು ಅದನ್ನು ಹೋಲ್ಡ್ ಮಾಡಿ ಇಡೋದು ತುಂಬ ಉತ್ತಮ.
ಅಥವಾ ನೀವು ಈ ದಿನ ಮಾಡದೇ ಇರೋದೇ ಉತ್ತಮ. ಏನೇ ಇದ್ರೂ ಬೈ ಹ್ಯಾಂಡು ಏನೋ ಒಂದು ಕಡೆ ಒಂದು ದಿನದವರೆಗೂ ವೆಯ್ಟ್ ಮಾಡಿ, ಇಲ್ಲದೇ ಇದ್ದರೆ ಮೋಸ ಹೋಗುವಂಥದ್ದಾಗುತ್ತೆ. ಅಥವಾ ಈ ನೆಟ್ವರ್ಕ್ ಇಶ್ಯೂಸ್ ಅಂತ ನಿಮ್ಮ ಅಮೌಂಟ್ ಕಟ್ಟಾಗಿರುತ್ತೆ, ಆದರೆ ಅವರಿಗೆ ಟ್ರಾನ್ಸ್ಫರ್ ಆಗಿರೋದಿಲ್ಲ, ಎಲ್ಲೋ ಸ್ಟ್ರಕ್ ಆಗಿಬಿಟ್ಟು ಅದು ಏನೋ ಏನೋ ಆಗೋಗ್ಬಿಡುತ್ತೆ. ಹಾಗಾಗಿ ಆರ್ಥಿಕವಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಉತ್ತಮ. ಅದೇ ರೀತಿಯಾಗಿ ಖರ್ಚುಗಳು ಕೂಡ ಸ್ವಲ್ಪ ಬಲವಾಗಿ ಬರುವಂಥದ್ದಾಗತ್ತೆ ಇದೇ ವಿಷಯಕ್ಕೆ. ಈಗ ಪೊಲೀಸರ ಹತ್ರ ಹೋಗ್ಬೇಕಂದ್ರೆ ಅವ್ರಿಗೆ ಲಂಚ ಕೊಡಬೇಕು, ಅಥವಾ ಇನ್ನೊಬ್ಬರ ಹತ್ರ ಯಾರೋ ಅವರು ಅವರಿಗೂ ಏನೋ ಒಂದು ಸ್ವಲ್ಪ ಖುಷಿ ಕೊಡಿಸ್ಬೇಕಲ್ಲ, ಹೀಗಾಗಿ ಸ್ವಲ್ಪ ಖರ್ಚುಗಳು ಬರ್ಬೋದು. ಅಥವಾ ನಿಮ್ಮ ವೈಯಕ್ತಿಕ ಬೇಡಿಕೆಗಳ ಅನುಗುಣವಾಗಿ ಸ್ವಲ್ಪ ಈ ದಿನ ಖರ್ಚುಗಳು ಅತಿಯಾಗಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ದತ್ತಾತ್ರೇಯ ಸ್ವಾಮಿಗಳ ಫೋಟೋ ಇದ್ದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡಿ, ಅಥವಾ ನಿಮ್ಮ ಮನೆ ಹತ್ರ ದತ್ತ ಮಹಾರಾಜರ ದೇವಸ್ಥಾನ ಇದ್ದರೆ ದರ್ಶನ ಮಾಡ್ಕೊಂಡು ಬನ್ನಿ. ಇದರಿಂದ ನಿಮ್ಮ ಈ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯದ ಬಗ್ಗೆ ಹೇಳೋದಾದರೆ, ನಿಮಗೆ ಒಂದಿಷ್ಟು ಮಾತುಗಾರಿಕೆ ನೀವು ಬಲ್ಲವರಾಗಿರೋದ್ರಿಂದ ಈ ದಿನ ಮಾತಿನಲ್ಲಿ ಕೆಲವೊಂದನ್ನು ಜಯ ಪ್ರಾಪ್ತಿ ಮಾಡ್ಕೊಂಡ್ಬಿಡ್ತೀರ. ಇದಕ್ಕಿದ್ದಂಗೆ ಬುಟ್ಟೆಯಲ್ಲಿ ಹಾಕೊಂಡ್ಬಿಡ್ತೀರ, ಯಾವ್ದ್ಯಾವ್ದು ಬರುತ್ತೆ ಆಪರ್ಚುನಿಟೀಸ್ ಬಂದದ್ದೆಲ್ಲ ನನಗಿರಲಿ ಅಂಥೇಳಿ. ಹಾಗೆ ಎಲ್ಲವನ್ನು ಬಾಚ್ಕೊಂಡ್ಬಿಡ್ತೀರ, ಬೇರೆಯವ್ರಿಗೆ ಬೇಕೋ ಬೇಡವೋ ಅದು ಯಾವುದು ಯೋಚನೆ ಮಾಡಲ್ಲ. ಅಂದರೆ ಮಾತಿನ ಮಲ್ಲರು ನೀವು. ಸೊ ಹೀಗಾಗಿ ಈ ದಿನ ಬಂದಿರತಕ್ಕಂಥ ಅವಕಾಶಗಳನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲಿಕ್ಕೆ ನೀವು ಬಿಡೋದೇ ಇಲ್ಲ. ಆ ರೀತಿಯಲ್ಲಿ ಒಂದಿಷ್ಟು ಅವಕಾಶಗಳು ನಿಮಗೆ ಬರುವಂಥದ್ದಾಗತ್ತೆ, ಅದನ್ನು ಪಡೆದುಕೊಳ್ಳುವಂಥದ್ದಾಗತ್ತೆ. ಇದರಿಂದ ಸ್ವಲ್ಪ ಆದಾಯದ ಮೂಲ ಜಾಸ್ತಿ ಮಾಡ್ಕೊಂಡ್ಬಿಡ್ತೀರ ಈ ದಿನ. ಅಂದರೆ ತುಂಬ ಒಂದಿಷ್ಟು ಎಷ್ಟು ಬೇಕು ಅನ್ನೋದಕ್ಕಿಂತ ಒಂದರ ಅನ್ಲಿಮಿಟೆಡ್, ಎಷ್ಟು ಬೇಕೋ ಅಷ್ಟು ದುಡಿಯುವಂಥ ಅವಕಾಶ ಈ ದಿನ ನಿಮಗೆ ಸಿಗುವಂಥದ್ದಾಗತ್ತೆ. ಅದು ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ಅಥವಾ ಈ ಕೆಲವೊಂದು ಚೀಟಿ ವ್ಯವಹಾರಗಳು ನೀವು ಮಾಡ್ತಾ ಇರ್ತೀರಲ್ಲ ಸಣ್ಣ ಪುಟ್ಟದು, ಅಲ್ಲಿ ನಿಮಗೆ ಶೇರುಗಳು ಸಿಗುವಂಥದ್ದಾಗ್ಬೋದು, ಅಥವಾ ಆ ಚೀಟಿ ವ್ಯವಹಾರದಲ್ಲಿ ನಿಮಗೆ ಲಾಭ ಸಿಗುವಂಥದ್ದಾಗ್ಬೋದು. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಸ್ವಲ್ಪ ಹಣವನ್ನು ಈ ದಿನ ನೀವು ಸಂಪಾದನೆ ಮಾಡುವಂಥದ್ದಾಗತ್ತೆ. ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಈ ದಿನ ನೀವು ಗುರುರಾಯರ ದರ್ಶನ ಮಾಡಿಕೊಳ್ಳಿ. ಬ್ರಾಹ್ಮಣರಿಗೆ ಒಂದಿಷ್ಟು ದವಸ ಧಾನ್ಯಗಳ ಜೊತೆಗೆ ದಕ್ಷಿಣೆಯನ್ನು ಕೊಟ್ಟು ನಮಸ್ಕಾರ ಮಾಡಿ ಅವರ ಒಂದು ಆಶೀರ್ವಾದ ಪಡೆದುಕೊಂಡ್ರೆ ಆ ಗುರುರಾಯರ ಆಶೀರ್ವಾದ ಪಡೆದಂತೆ ನಿಮಗೆ ಈ ದಿನವೆಲ್ಲ ಶುಭಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯವರ ಭವಿಷ್ಯ. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಯವರಿಗೆ ಈ ದಿನ ಹೇಗಿದೆ ಅಂತ ನೋಡೋದಾದರೆ, ನೀವು ಈ ದಿನ ಕುಟುಂಬ ಸದಸ್ಯರ ಜೊತೆ ಒಂದು ಸ್ವಲ್ಪ ಬೆರೆಯೋದು ಅಥವಾ ಅವ್ರ ಜೊತೆ ಮಾತುಕತೆ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳೋ ರೀತಿಯಲ್ಲಿ ಈ ದಿನ ಇರುತ್ತೆ. ಅಂದರೆ ಇಷ್ಟು ದಿನ ಇಲ್ಲ ಅಂತಲ್ಲ, ಇತ್ತು, ಆದರೆ ಈ ದಿನ ಸ್ವಲ್ಪ ಯಾಕೋ ಕುಶಲೋಪಚಾರಿ ವಿಚಾರದಿಂದ ಅಥವಾ ಅವರು ಹೇಗಿದ್ದಾರೋ ಏನೋ, ಏನು ಮಾಡ್ತಾ ಇದ್ದಾರೆ ಮಕ್ಕಳು, ತಂದೆ ತಾಯಿಗಳು ಏನು ಅಂದ್ಕೊಳ್ತಾ ಇದ್ದಾರೆ ಅಂತ ನಿಮ್ಮ ಆಫೀಸ್ ರಜೆ ಹಾಕಿ ಅಥವಾ ನಿಮ್ಮ ವ್ಯವಹಾರಕ್ಕೆ ಫುಲ್ ಸ್ಟಾಪ್ ಇಟ್ಟು ಮನೆಯಲ್ಲಿ ಇದ್ದು ಕುಟುಂಬದವರ ಜೊತೆ ಬೆರೆತು ಈ ದಿನ ನೀವು ಇಡೀ ದಿನವನ್ನು ಕುಟುಂಬದಲ್ಲಿ ಕಳೆಯುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಾಯಂಕಾಲ ಹೊತ್ತು ನಿಮ್ಮದೇ ಆದಂಥ ನೆಮ್ಮದಿಯ ತಾಣವನ್ನು ಹುಡುಕಿಕೊಂಡು ಹೋಗ್ತೀರಾ. ಒಳ್ಳೆಯ ಊಟ, ಒಳ್ಳೆಯ ತಿಂಡಿ, ತೀರ್ಥ ಎಲ್ಲವೂ ಸಿಗುವಂಥದ್ದಾಗತ್ತೆ ಈ ದಿನ ಕರ್ಕಾಟಕ ರಾಶಿಯವರಿಗೆ. ಅದೇ ರೀತಿಯಾಗಿ ಕೊನೆಯದಲ್ಲಿ ಹೇಳೋದೇನು, ಖರ್ಚುಗಳು ಈ ದಿನ ವಿಪರೀತಿಯಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಕರ್ಕಾಟಕ ರಾಶಿಯವರಿಗೆ ಈ ದಿನ ನೀವು ದತ್ತ ಮಹಾರಾಜರಾಗಿರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿಗಳ ದರ್ಶನ ಆದರೂ ಆಗಿರ್ಬೋದು. ಇಬ್ಬರಲ್ಲಿ ಯಾರಾದರೂ ಒಬ್ಬರ ದರ್ಶನ ಮಾಡ್ಕೊಳ್ಳಿ. ಆ ಗುರುರಾಯರು ಅಥವಾ ದತ್ತ ಮಹಾರಾಜರು ನಿಮಗೆ ಸದಾ ಈ ಇಡೀ ದಿನ ಯಶಸ್ವಿಯಾಗುವಂತೆ ಮಾಡುತ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ಸ್ವಲ್ಪ ನಿಮಗೆ ಸ್ವಾಭಿಮಾನ ಜಾಸ್ತಿ ಆಗೋಗ್ಬಿಡುತ್ತೆ. ಇದಕ್ಕಿದ್ದಂಗೆ ಮಡಿವಂತಿಕೆಗೆ ಬಂದ್ಬಿಡ್ತೀರಾ. ಯಾವುದನ್ನು ಓಪನ್ ಆಗಿ ಮಾತಾಡೋದಕ್ಕಾಗೋದಿಲ್ಲ. ಒಂದಿಷ್ಟು ಸೀಕ್ರೆಟನ್ನು ಮೇಂಟೈನ್ ಮಾಡಲಿಕ್ಕೆ ಈ ದಿನ ಹೋಗ್ತೀರಾ. ಸೊ ಹೀಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ನಿಮ್ಮಲ್ಲೇ ಅಂದರೆ ನಿಮ್ಮ ಮನಸ್ಸಿಗೂ ನಿಮಗೂ ಒಂದು ಸ್ವಲ್ಪ ಎಲ್ಲೋ ವ್ಯತ್ಯಾಸ ಕಂಡು ಬರ್ತಾ ಇರುತ್ತೆ. ಮನಸ್ಸು ಮಾಡೋನುತ್ತೆ, ಆದರೆ ನಿಮ್ಮ ಬಾಡಿ ಅದಕ್ಕೆ ಫಿಟ್ ಆಗಿರಲ್ಲ. ಏ ಬೇಡ ನಾಳೆ ನೋಡ್ಕೊಳ್ಳೋಣ ಅಂತ. ಅಂದರೆ ಈ ರೀತಿಯಲ್ಲಿ ಸ್ವಲ್ಪ ಮಡಿವಂತಿಕೆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಂಗೆ ಸಿಂಹರಾಶಿಯವರಿಗೆ ಆಗುತ್ತೆ. ಬಟ್ ದಿನದ ಕೊನೆಯ ಭಾಗದಲ್ಲಿ ನಿಮಗೆ ಒಂದಿಷ್ಟು ಶುಭವಾರ್ತೆ ಸಿಗುವಂಥದ್ದಾಗುತ್ತೆ. ಅಂದರೆ ಸಾಯಂಕಾಲದ ಒಳಗಡೆಗೆ ನಿಮಗೆ ಒಂದು ನಿಮ್ಮ ಒಂದು ವೈಯಕ್ತಿಕ ವಿಷಯಗನುಗುಣವಾಗಿ ಅಥವಾ ಕುಟುಂಬದ ವಿಷಯಗನುಗುಣವಾಗಿ ಒಂದು ಶುಭವಾರ್ತೆ ಸಾಯಂಕಾಲದ ಒಳಗೆ ಸಿಗುವಂಥದ್ದಾಗುತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಈ ದಿನ ನೀವು ಮನೆಯಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು 108 ಸತ ಜಪವನ್ನು ಮಾಡಿ ಆ ಗುರುರಾಯರ ಆಶೀರ್ವಾದ ನಿಮಗೆ ಸದಾ ಸಿಗುವಂಥದ್ದಾಗುತ್ತೆ. ಈ ಇಡೀ ದಿನ ಶುಭಕರವಾಗಿರುವಂಥದ್ದಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಬಿಡುವಿಲ್ಲದ ದಿನ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಕೆಲಸಗಳು ನಿಮಗೆ, ವೈಯಕ್ತಿಕ ಕೆಲಸಗಳು, ಸಾಮೂಹಿಕ ಕೆಲಸಗಳು, ಆಫೀಸ್ ಕೆಲಸಗಳು, ವ್ಯವಹಾರದ ಕೆಲಸಗಳು, ಇನ್ನಿತರ ನಿಮ್ಮ ಒಂದು ಬೇರೆ ಬೇರೆ ರೀತಿಯ ಕೆಲಸಗಳು ಕೂಡ ಈ ದಿನದಲ್ಲಿ ಕಾಣ್ಕೊಳ್ಳುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಅಂದರೆ ಒಟ್ಟಿನಲ್ಲಿ ಕನ್ಯಾ ರಾಶಿಯವರು ಈ ದಿನ ಬೆಳಿಗ್ಗೆ ಹಿಡಿದು ಸಾಯಂಕಾಲ ಮಲಗೋವರೆಗೂ ಬಿಸಿ ಶೆಡ್ಯೂಲನ್ನು ಕಾಣಿಸಲಾಗ್ತಾ ಇದೆ. ಸೊ ಇರಲಿ, ಒಳ್ಳೆಯದಾಗಲಿ. ಆದರೆ ಒಂದು ಏನಂದರೆ ಮಧ್ಯಾಹ್ನಕ್ಕೆ ನಿಮಗೆ ಸ್ವಲ್ಪ ಊಟದಲ್ಲಿ ಏನೋ ವ್ಯತ್ಯಾಸ ಆಗಿ ಸ್ವಲ್ಪ ಆರೋಗ್ಯದಲ್ಲಿ ಅಂದರೆ ಹೊಟ್ಟೆ ಒಂಥರ ಏನೋ ಸೌಂಡ್ ಮಾಡಿದಂಗೆ ಅಥವಾ ಹೊಟ್ಟೆ ತೊಳೆದ ರೀತಿಯಲ್ಲಿ ಅಥವಾ ಏನೋ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ವಲ್ಪ ಆಮೇಲೆ ತದನಂತರ ಸರಿ ಹೋಗುತ್ತೆ. ಬಟ್ ಅದಕ್ಕೆ ಸ್ವಲ್ಪ ಬೇಗ ಪ್ರಿಪೇರ್ ಆಗಿರಿ ಅಂತಲೇ, ಅಲರ್ಟ್ ಆಗಿರಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕನ್ಯಾ ರಾಶಿಯವರಿಗೆ ಈ ದಿನ ನೀವು ಆದಷ್ಟು ಅನ್ನದಾನವನ್ನು ಮಾಡಿ ಕನ್ಯಾ ರಾಶಿಯವರು. ಯಾಕೆಂದರೆ ನಿಮಗೆ ಹೊಟ್ಟೆಯ ಒಂದಿಷ್ಟು ಸಂಬಂಧಗಳಿಗೆ ಏನೋ ತೊಂದರೆ ಇದೆಯಲ್ಲ, ಹಾಗಾಗಿ ನೀವು ಈ ದಿನ ಅನ್ನದಾನ ಮಾಡಿ. ಆ ಅನ್ನದಾನದಿಂದ ನಿಮಗೆ ಆ ಒಂದು ಹೊಟ್ಟೆ ನೋವಾಗಿರ್ಬೋದು ಅಥವಾ ಅಲರ್ಜಿಯ ಒಂದಿಷ್ಟು ವಿಷಯಗಳಾಗಿರ್ಬೋದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ದಿನ ನೋಡೋದಾದರೆ ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಹುಟ್ಟಿಕೊಂಡು ಬರುತ್ತೆ ಮತ್ತು ಅಣ್ಣ ತಮ್ಮಂದರಲ್ಲಿ ಬಾಂಧವ್ಯ ಹುಟ್ಟಿಕೊಂಡು ಬರುತ್ತೆ. ಅಕ್ಕ ತಮ್ಮ ಅಣ್ಣ ತಂಗಿ ಈ ವಿಷಯದಲ್ಲಿ ಮಾತೃತ್ವವನ್ನು ಹುಟ್ಟಿಕೊಂಡು ಬರುತ್ತೆ. ಅಂದರೆ ಒಂದು ರೀತಿಯಲ್ಲಿ ಈ ದಿನ ರಿಲೇಷನ್ಶಿಪ್ಪಿಗೆ ಒಳ್ಳೆಯ ಪ್ರಾಮುಖ್ಯತೆ ಮತ್ತು ನಿಮ್ಮ ಒಂದು ಆಲೋಚನೆ ತಕ್ಕಂಥ ರೀತಿಗಿಂತ ಜಾಸ್ತಿ ಪ್ರೀತಿಯನ್ನು ನೀವು ತೋರಿಸ್ತೀರಾ. ಸೊ ಎಲ್ಲರನ್ನು ವಿಶ್ವಾಸದಿಂದ ಮಾತಾಡುವಂಥದ್ದಾಗತ್ತೆ, ಗೌರವ ಸಲ್ಲಿಸಲಾಗುತ್ತೆ, ನೀವು ಕೂಡ ಗೌರವವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ಈ ದಿನ ಒಂದಿಷ್ಟು ಸಂಬಂಧಗಳಿಗೆ ಒಳ್ಳೆಯ ಅವಕಾಶಗಳಿದೆ, ಹಾಗಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ನಿಮ್ಮ ಕುಲದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಅದು ಕುಲದೇವರಿಲ್ಲ ಅಂದರೆ ಮನೆಯಲ್ಲಿರ್ತಕ್ಕಂಥ ಭಾವಚಿತ್ರಕ್ಕೆ, ವಿಗ್ರಹಕ್ಕೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅಲ್ಲಿಂದಲೇ ಕುಲದೇವರ ಒಂದಿಷ್ಟು ಆಶೀರ್ವಾದ ನಿಮಗೆ ಸಿಗುವಂಥದ್ದಾಗತ್ತೆ. ಹಾಗೂ ಈ ಇಡೀ ದಿನ ನಿಮಗೆ ಶುಭಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ಅಂತ ಹೇಳೋದಾದರೆ ನಿಮಗೆ ಮಧ್ಯಾಹ್ನದವರೆಗೂ ಒಂದಿಷ್ಟು ಕೆಲಸಗಳು ವಿಪರೀತವಾಗಿರುತ್ತೆ. ನಿನ್ನೆಯ ಕೆಲಸವೂ ಕೂಡ, ಅಂದರೆ ಬುಧವಾರದ ಕೆಲಸವೂ ಕೂಡ ಗುರುವಾರ ದಿನ ತೆಗೆದುಕೊಂಡಿರ್ತೀರ, ಗುರುವಾರದ ಕೆಲಸವೂ ಕೂಡ ಹೆವಿ ಇರುತ್ತೆ. ಸೊ ಹೀಗಾಗಿ ಈ ದಿನ ಸ್ವಲ್ಪ ಮಧ್ಯಾಹ್ನದವರೆಗೂ ನಿಮ್ಮನ್ನು ಮಾತಾಡಿಸ್ಲಿಕ್ಕೂ ಸಮಯ ಇಲ್ಲ, ಯೋಗಕ್ಷೇಮ ವಿಚಾರ ಮಾಡಲಿಕ್ಕೂ ಸಮಯ ಇಲ್ಲದಂತಾಗುತ್ತೆ. ಸೊ ಇಲ್ಲಿ ತಿಂಡಿ ಊಟ ಎಲ್ಲವನ್ನು ಮರ್ತಿರ್ತೀರ. ಮಧ್ಯಾಹ್ನ 3 ಗಂಟೆ ನಂತರ ಊಟ ಮಾಡಿ ಸಮಾಧಾನದಿಂದ ಇರುವಂಥ ಅವಕಾಶಗಳಿದೆ. ಆದರೂ ಹಗಲಲ್ಲಿ ಸ್ವಲ್ಪ ನಿದ್ದೆ ಬರುವಂಥದ್ದಾಗುತ್ತೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ, ಯಾಕೆಂದರೆ ಪ್ರೆಷರು, ನಿನ್ನೆ ಕೆಲಸ ಓವರ್ಲೋಡ್ ಆಗಿದೆ. ಸೊ ಹೀಗಾಗಿ ಇವತ್ತು ಆಯಾಸ ಆಗಿದೆ, ಹಾಗಾಗಿ ದೇಹ ಸ್ವಲ್ಪ ನಿದ್ದೆ ಕೇಳ್ತಾ ಇದೆ. ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಈ ದಿನ ಬೇಗ ಮಲ್ಕೊಂಡು ಮರುದಿನ ಶುಕ್ರವಾರ ಬೇಗ ಎದ್ದು ನಿಮ್ಮ ದಿನನಿತ್ಯದ ಕಾರ್ಯವನ್ನು ಮುಂದುವರಿಸಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರು ಈ ದಿನ ಆದಷ್ಟು ನೀವು ಹನುಮಾನ ದೇವಸ್ಥಾನಕ್ಕೆ ಹೋಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರದಕ್ಷಿಣೆ ಹಾಕಿ ಹಾಗೂ ಒಂದು 5-10 ನಿಮಿಷ ಕೂತ್ಕೊಂಡು ಬನ್ನಿ. ಇದರಿಂದ ನಿಮ್ಮ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ನೆಗೆಟಿವ್ ಆಗಿರ್ಬೋದು, ದುರಾಲೋಚನೆ ಆಗಿರ್ಬೋದು, ಹೋಗಿ ಒಳ್ಳೆ ಪಾಸಿಟಿವ್ ಎನರ್ಜಿ ಪಡೆದುಕೊಂಡು ಬಂದಂಥ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 9ನೇ ರಾಶಿ ಆಗಿರತಕ್ಕಂತಹ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ ಈ ದಿನ ಸ್ವಲ್ಪ ಸಂಚಾರ ಅಂದರೆ ಪ್ರಯಾಣ ಇದೆ. ಅದು ಹತ್ತಿರದ ಇರ್ಬೋದು, ದೂರದ ಇರ್ಬೋದು. ಈ ಪ್ರಯಾಣದಿಂದ ಒಂದಿಷ್ಟು ಲಾಭ ಇದೆ. ಆದಾಯದ ಮೂಲ ಹುಡುಕಿಕೊಂಡು ಹೋದಂತಾಗುತ್ತೆ, ಆದಾಯ ಬರುವಂಥದ್ದಾಗತ್ತೆ, ಅಡ್ವಾನ್ಸ್ ಸಿಗುವಂಥದ್ದಾಗತ್ತೆ, ಅಥವಾ ನಿಮ್ಮ ಒಂದು ಹಣಕ್ಕಾಗಿ ನೀವು ಹೋಗಿದ್ದು ಲಾಭನೂ ಅಂಶ ತೆಗೆದುಕೊಂಡು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಹಾಗೂ ಈ ರಿಯಲ್ ಎಸ್ಟೇಟು ಮಧ್ಯವರ್ತಿಗಳಿಗಾಗಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರೋ, ಈ ಕಂದಾಯ ಇಲಾಖೆ ಅಥವಾ ಈ ರೆವಿನ್ಯೂ ಡಿಪಾರ್ಟ್ಮೆಂಟು, ಪೋಸ್ಟ್ ಆಫೀಸು, ಮತ್ತೊಂದು ಮಗದಲ್ಲಿ ಈ ಏಜೆಂಟ್ರ ಟೈಪ್ ಇರ್ತೀರಲ್ಲ, LIC agent, ಆ ರೀತಿಯಲ್ಲಿರೋರಿಗೆ ಈ ಧನುರಾಶಿಯಲ್ಲಿರ್ತಕ್ಕಂಥ ಜಾತಕರಿಗೆ ಒಳ್ಳೆಯ ಲಾಭ ಇರುತ್ತೆ, ಒಳ್ಳೆಯ ಕಮಿಷನ್ ಸಿಗುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ದಿನ ಗುರುರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಸಾಧ್ಯವಾದರೆ ಒಬ್ಬ ಬ್ರಾಹ್ಮಣರಿಗೆ ಯಥಾಭಕ್ತಿ ಯಥಾಶಕ್ತಿ ದವಸ ಧಾನ್ಯ ಕೊಟ್ಟು ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಆ ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನದ ವಿಶೇಷ ಅಂತ ಹೇಳೋದಾದರೆ ಈ ದಿನ ಸ್ವಲ್ಪ ಪ್ರೆಷರ್ ನಿಂತ ಕೂಡಿರುತ್ತೆ ಕೆಲಸ ಮತ್ತು ಒತ್ತಡದಿಂದ ಮಾಡಿದ್ರೂ ಯಶಸ್ವಿ ಆಗ್ತೀರಾ. ಇವತ್ತು ಮನಸ್ಸಿಲ್ಲ ಅಂತ ಹಾಗೆ ತೆಗೆದುಹಾಕುವಂಥದ್ದೇನಿಲ್ಲ, ಒತ್ತಡ ಇದೆ, ಬಟ್ ಆದರೂ ಕೆಲಸವನ್ನು ಬೇಗ ಮುಗಿಸಿ ಬೇಗ ಮನೆಗೆ ಹೋಗ್ತೀರಾ. ಇದರಿಂದ ನಿಮಗೂ ಸಂತೋಷ, ಮನೆಯವರಿಗೂ ಸಂತೋಷ. ಇವತ್ತು ಮಕ್ಕಳು ಕೂಡ ಕಾಯ್ತಾ ಇರ್ತಾರೆ, ನಮ್ಮಪ್ಪ ಇವತ್ತು ಬೇಗ ಬಂದಿದ್ದಾನೆ ಅಂತೇಳಿ ಸಂತೋಷವಾಗಿ ಅವರು ಮಿಂಗಲ್ ಆಗ್ತಾರೆ. ಮಕ್ಕಳ ಜೊತೆಗೆ ತಂದೆ ತಾಯಿಗಳು ಮಾತಾಡಿಸ್ತಾರೆ, ಹೆಂಡತಿ ಗಂಡ ಇವರು ಅನ್ಯೋನ್ಯತೆ ಈ ರೀತಿ ಚೆನ್ನಾಗಿರುತ್ತೆ ಈ ದಿನ ಮಕರ ರಾಶಿಯವ್ರದ್ದು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದಿನದ ಕೊನೆಯ ಭಾಗದಲ್ಲಿ ಒಂದಿಷ್ಟು ವಿಚಾರ ವಿನಿಮಯದಿಂದ ಮನಸ್ಸು ಹಗುರವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮಕರ ರಾಶಿಯವರಿಗೆ ಈ ದಿನ ಆದಷ್ಟು ನೀವು ಸಾಲವನ್ನು ತೆಗೆದುಕೊಳ್ಳೋದು, ಸಾಲವನ್ನು ಕೊಡೋದು ಮಾಡಲಿಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಈ ದಿನ ಹತ್ತಿರದಲ್ಲಿರ್ತಕ್ಕಂತಹ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಮುಂದೆ ಹೋಗೋದು ತುಂಬ ಉತ್ತಮ. ಆ ತಾಯಿಯ ಆಶೀರ್ವಾದ ಈ ಇಡೀ ದಿನ ಸಿಗೋದ್ರಿಂದ ನಿಮಗೆ ಯಾವುದೇ ರೀತಿಯ ದೃಷ್ಟಿದೋಷ ಆಗಿರ್ಬೋದು ಅಥವಾ ಕೆಡುಕಾಗಿರ್ಬೋದು ಆಗುವುದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನ ನೋಡೋದಾದರೆ ಒಂದಿಷ್ಟು ಹೊಸ ಹೊಸ ವಿಷಯಗಳನ್ನು ಕಲಿತೀರಾ, ಹೊಸ ಸ್ನೇಹಿತರ ಸಂಪರ್ಕ ಸಿಗುವಂಥದ್ದಾಗುತ್ತೆ, ಅಥವಾ ನಿಮ್ಮ ಆಫೀಸಿಗೆ ಹೊಸ ಎಂಪ್ಲಾಯಿ ಸೇರಿಕೊಂಡಿರುವಂಥದ್ದಾಗಿರುತ್ತೆ. ಅವರಿಂದ ಕಲಿಯುವಂಥ ಒಂದಿಷ್ಟು ವಿಷಯಗಳನ್ನು ಕಲ್ತ್ಕೊಳ್ತೀರಾ, ನೀವು ಅವರಿಗೆ ಒಂದಿಷ್ಟು ವಿಷಯಗಳನ್ನು ಕಲಿಸ್ತೀರಾ, ಹಾಗೂ ನಿಮ್ಮಲ್ಲೇ ಒಂದಿಷ್ಟು ಎಕ್ಸ್ಚೇಂಜ್ ಆಫರ್ ರೀತಿಯಲ್ಲಿ ಅವರ ಒಂದು ಒಳ್ಳೆಯ ವಿಷಯ, ನಿಮ್ಮ ಒಂದು ಒಳ್ಳೆಯ ವಿಷಯ ಕಲಿತುಕೊಳ್ಳುವಂಥದ್ದಾಗತ್ತೆ. ಮತ್ತು ಈ ಹಿಂದೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಈ ದಿನ ನೀವು ಮಾಡಲಿಕ್ಕೆ ಹೋಗೋದಿಲ್ಲ. ಆದಷ್ಟು ಪಾಸಿಟಿವ್ ಆಗಿ ಹೋಗಲಿಕ್ಕೆ ತುಂಬ ಇಷ್ಟಪಡ್ತೀರಾ. ಇದರಿಂದ ಈ ಇಡೀ ದಿನ ನಿಮಗೆ ಜಯಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೂ ಸಾಯಂಕಾಲದ ಹೊತ್ತಿಗೆ ಒಂದು ಬಲವಾದ ಖರ್ಚು ನಿಮ್ಮ ಜೇಬಿನಿಂದ ಹೋಗುವಂಥದ್ದಾಗತ್ತೆ. ಅಂದರೆ ಯಾವುದೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಖರ್ಚು ಬಂದುಬಿಡುತ್ತೆ. ಸಾಯಂಕಾಲವರೆಗೂ ಏನೂ ಆಗಿಲ್ಲ ಅಂದ್ಕೊಂಡಿರ್ತೀರ, ಸಾಯಂಕಾಲ ಬಂದು ತಗಲಾಕೊಂಡ್ಬಿಡುತ್ತೆ, ಇರೋ ದುಡ್ಡೆಲ್ಲ ಹೊರಟೋಗ್ಬಿಡುತ್ತೆ. ಸೊ ಅದೊಂದು ಮೈನಸ್ ಇದೆ ಇವತ್ತು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ, ನೀವು ಈ ದಿನ ರಾಯರ ದರ್ಶನ ಮಾಡ್ಕೊಳ್ಳಿ, ಆ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಈ ಬಲವಾದ ಖರ್ಚು ಕಡಿಮೆ ಮಾಡು ಅಂತ ಹೇಳಿ. ಬರದೇ ಇರೋಂಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಖರ್ಚು ಕಡಿಮೆ ಮಾಡಿಸಿ ಅಂತ ಗುರುರಾಯರ ಹತ್ರ ಬೇಡ್ಕೊಳ್ಳಿ. ಖಂಡಿತವಾಗಿ ರಾಯರು ಅದಕ್ಕೆ ಪ್ರೇರೇಪಿಸ್ತಾರೆ ಅಥವಾ ಆಶೀರ್ವಾದ ಮಾಡ್ತಾರೆ, ಆ ಸಮಸ್ಯೆ ಬರದೇ ಇರುವಂಗೂ ಕಾಪಾಡ್ತಾರೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನ ಸ್ವಲ್ಪ ಏನಾಗುತ್ತೆ, ಯಾಕೋ ನಿಮ್ಮ ಭಾವನೆ, ನಿಮ್ಮ ಮನಸ್ಸು ಒಂದು ಸ್ವಲ್ಪ ತ್ಯಾವಾಂಶದಿಂದ ಕೂಡಿರುತ್ತೆ. ಅಂದರೆ ಮುಖ ಎಲ್ಲ ಒಂಥರ ಬೆವರಿನ ಟೈಪ್ ಆಗ್ಬೋದು, ಅಥವಾ ಕಣ್ಣಲ್ಲಿ ನೀರಿನ ರೀತಿಯಲ್ಲಿ ಯಾವಾಗಲೂ ನೀರು ತುಂಬಿಕೊಂಡಂಗೆ ರೀತಿಯಲ್ಲಿ ಇರುವಂಥದ್ದಾಗಿರ್ಬೋದು, ಅಥವಾ ದೇಹದಲ್ಲಿ ಒಂದಿಷ್ಟು ಬೆವರಿನ ವಾಸನೆ ಅಂದರೆ ವಿಪರೀತಿಯಾಗಿ ಈ ದಿನ ಕಂಡು ಬರುವಂಥದ್ದಾಗುತ್ತೆ. ಎಲ್ಲೋ ದೇಹ ಒಂದು ಸ್ವಲ್ಪ ಮನಸ್ಸು ನಿಂತರ ಆಗಿರ್ಬೋದು, ಅಧಿಕ ಶ್ರಮದಿಂತ್ರ ಆಗಿರ್ಬೋದು, ಒಂದಿಷ್ಟು ವ್ಯತ್ಯಾಸ ಕಾಣುವಂಥದ್ದಾಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಡಾಕ್ಟರ್ ಹತ್ರ ಸಾಯಂಕಾಲ ಹೋಗಿ ತೋರಿಸ್ಕೊಳ್ಳೋದು ತುಂಬ ಉತ್ತಮ. ಏಕೆಂದರೆ ದೇಹ ದುರ್ವಾಸನೆ ಬರಬಾರ್ದು, ಬೆವರಾಗಿರಲಿ ಮತ್ತೊಂದಾಗಿರಲಿ, ಒಂದು ಅತಿ ಬೆವರು ಬರ್ತಾ ಇದ್ದರೆ ಏನೋ ಒಂದು ಕಾರಣ ಇರುತ್ತೆ. ದಯವಿಟ್ಟು ತೋರಿಸ್ಕೊಳ್ಳಿ. ಇದರಿಂದ ನಿಮಗೆ ಮುಂದೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆದರೂ ಮಾನಸಿಕ ಒತ್ತಡ, ದೈಹಿಕ ಒತ್ತಡ ಸ್ವಲ್ಪ ಈ ದಿನ ಜಾಸ್ತಿ ಇರುತ್ತೆ. ಸ್ವಲ್ಪ ವಿಚಾರ ಮಾಡಿಬಿಟ್ಟು ಮೂವ್ ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮೀನರಾಶಿಯವರಿಗೆ ಈ ದಿನ ಆದಷ್ಟು ನೀವು ಗುರುರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಹಾಗೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ 108 ಸತ ಬರೀರಿ. ಸೊ ಇದರಿಂದ ನಿಮ್ಮಲ್ಲಿರ್ತಕ್ಕಂಥ ಮಾನಸಿಕ ದೈಹಿಕ ಒತ್ತಡಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಆ ಗುರುರಾಯರು ನಿಮಗೆ ಆಶೀರ್ವಾದ ಮುಖಾಂತರ ನಿಮ್ಮ ಈ ಇಡೀ ದಿನ ಶುಭಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಭವಿಷ್ಯ. ಇನ್ನು ಈ ದಿನದ ಒಂದಿಷ್ಟು ವಿಶೇಷ ಅಂತ ಹೇಳಿದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟಿದ ದಿನ. ಸೊ ಅವರಿಗೆ ಒಂದು ರೀತಿ ಒಳ್ಳೆಯ ಕಲಾಭಿಮಾನ, ಒಂದು ಒಳ್ಳೆಯ ನಟ ಅವರನ್ನು ನಾವು ಕಳ್ಕೊಂಡಿದ್ದೀವಿ. ಆದರೂ ಅವರ ಒಂದು ನೆನಪು ಸದಾ ನಮ್ಮನ್ನು ಕಾಡುತ್ತೆ. ಹಾಗಾಗಿ ಅವರ ಕುಟುಂಬ ಸದಸ್ಯರು ಯಾರೇ ಇರಲಿ ಅವರಿಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಆ ತಾಯಿ ಭಾರತೀಯ ಅಮ್ಮನವರಿಗೆ ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ಇನ್ನು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೂ ನಾವು ಹೇಳ್ತಾ ಇದ್ದೀವಿ, ಅತಿರೇಕದ ಅಭಿಮಾನ ಎಲ್ಲೂ ತೋರಿಸ್ಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನೀವು ಅನ್ನದಾನ ಮಾಡ್ತೀರಾ, ರಕ್ತದಾನ ಮಾಡ್ತೀರಾ, ಇನ್ನಿತರ ಪುಣ್ಯ ಕಾರ್ಯಗಳನ್ನು ಖಂಡಿತವಾಗಿ ಮಾಡ್ತಾ ಇದ್ದೀರಾ, ಅದನ್ನೇ ಭಕ್ತಿಪೂರ್ವಕವಾಗಿ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಇರಲಿ, ಎಲ್ಲರಿಗೂ ಈ ಇಡೀ ದಿನ ಎಲ್ಲ ಸಮಸ್ತ ನಮ್ಮ CSSP ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಶುಭಪ್ರದವಾಗಿರಲಿ, ಆನಂದವಾಗಿರಲಿ ಹಾಗೂ ನಿಮ್ಮ ಮನಸ್ಸಿನ ಇಚ್ಛೆ ಅನುಗುಣವಾಗಿ ದಿನವಾಗಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಇಲ್ಲಿಗೆ ಈ ಒಂದು ವಿಷಯವನ್ನು ಮುಗಿಸ್ತಾ ಇದ್ದೀವಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSV YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಮುಂದೆ ಬರ್ತಕ್ಕಂಥ ಅಪ್ಡೇಟ್ ವಿಡಿಯೋನ ನೀವು ನೋಡಿ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ನಿಮ್ಮಿಂದ ನಮಗೆ ಸಿಗಲಿ ಅಂತ ಪ್ರಾರ್ಥಿಸುತ್ತೇವೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.